ಹಾ, ಇವಾಗ ಒಂದು ರೆಸಿಪಿನ ತೋರ್ಸೋಣ ಅಂತ ಅನ್ಕೊಂಡೆ. ಯಾಕೆಂದ್ರೆ ಅದು ಟಕ್ ಅಂತ ನನ್ನ ಮೈಂಡಿಗೆ ಬಂತು, ಏನ್ ಮಾಡೋದು ಅಂತ. ನನಗೂ ಮಧ್ಯಾಹ್ನಕ್ಕೆ ಅಡುಗೆ ಏನ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಇವಾಗ ಒಂಥರ ಮಳೆನೂ ಬರ್ತಾ ಇಲ್ಲ, ಬಿಸಿಲು ಬರ್ತಾ ಇಲ್ಲ, ಹಂಗಾಗಿ ಬೆಳಗ್ಗೆನೆ ಕೆಲಸ ಎಲ್ಲ ಮುಗೀತು. ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ನಾನು ಹೀರೆಕಾಯ್ದು ಬಸ್ಸಾರು ಮಾಡೋಣ ಅಂತ ಅನ್ಕೊಂಡೆ. ಯಾಕೋ ಬಸ್ಸಾರು ತಿನ್ಬೇಕು ಅನ್ಸ್ತಾ ಇಲ್ಲ. ಹಂಗಾಗಿ ಮನೆಯವ್ರನ್ನ ಧ್ರುವನ್ನ ಎಲ್ಲ ಕೇಳಿದೆ ಏನ್ ಮಾಡ್ಲಿ ಅಂತ. ಏನ್ ಚೆನ್ನಾಗಿರುತ್ತೋ ಅದನ್ನ ಮಾಡು ಅಂದ್ರು. ಅವ್ರು ಯಾವತ್ತೂ ಅದನ್ನ ತಗೊಳಲ್ಲ, ನನ್ ಮೇಲೆ ಬಿಟ್ಬಿಡ್ತಾರೆ, ಏನ್ ಮಾಡ್ತೀಯ ಮಾಡು ಅಂತ. ಇವಾಗ ಅದಕ್ಕೆ ಬದನೆಕಾಯ್ದು ಬಜ್ಜಿ ಮಾಡೋಣ ಅನ್ಕೊಂಡೆ. ಮೊನ್ನೆ ಒಂದು ರೆಸಿಪಿ ನಾನು ಕೈಗೊಜ್ಜು ಹಾಕಿದ್ನಲ್ಲ, ಅದ್ರಲ್ಲಿ ಬದನೆಕಾಯಿನ ಸುಟ್ಬಿಟ್ಟು ಅದಕ್ಕೂ ಕೂಡ ಕಲ್ಸ್ಕೋಬಹುದು, ಅದನ್ನು ಕೂಡ ಬಜ್ಜಿ ಅಂತಾನೆ ನಮ್ ಕಡೆ ಕರೀತಾರೆ. ಇನ್ನೊಂದು ಬೇಯಿಸಿ ಮಾಡ್ಕೊಳ್ಳೋವಂಥದ್ದು, ಅದು ಸೂಪರ್ ಆಗಿರುತ್ತೆ ಮುದ್ದೆಗೆ. ಅದು ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡ್ರೆ ಈ ಒಂದು ವೆದರ್ ಕೋಲ್ಡ್ ಆಗಿದೆ ಅಲ್ಲ, ಅದಕ್ಕೆ ಸಕ್ಕತ್ತಾಗಿರುತ್ತೆ. ಅದಕ್ಕೆ ಜೊತೆಗೆ ಹಪ್ಳ ಕೂಡ ಇರ್ಬೇಕು. ಹಂಗಾಗಿ ಇವಾಗ ಆ ಕಡಲೆಪುರಿ ತಿನ್ಕೊಂಡು ಕೂತಿದ್ದೀನಿ. ಈ ಕಡಲೆಪುರಿನ ಮಾದೇಶ್ವರನ ಬೆಟ್ಟಕ್ಕೆ ಹೋಗಿದ್ದ ರವಿ, ಹಂಗಾಗಿ ತಗೊಂಡ್ ಬಂದಿದ್ದ. ಆ ಹಂಗಾಗಿ ಇವಾಗ ಅದನ್ನ ತಿನ್ಕೊಂಡು ಕೂತಿದ್ದೀನಿ, ಏನ್ ಮಾಡೋದು ಅಡ್ಗೆ ಅಂತ. ಹೀರೆಕಾಯ್ದು ಬಸ್ಸಾರು ಅಥವಾ ಉಪ್ಸಾರು ಮಾಡ್ಬೋದಾಗಿತ್ತು, ಇವಾಗ ಅದೇನೋ ಬೇಡ ಅನ್ಸ್ತಾ ಇದೆ. ಹಂಗಾಗಿ ಆಮ್, ಇದು ಬದನೆಕಾಯ್ದು ಬಜ್ಜಿನ ನಿಮಗೆ ತೋರಿಸ್ತೀನಿ, ಸಖತ್ತಾಗಿರುತ್ತೆ ಅದಂತೂ. ಈ ವೆದರ್ ಚೇಂಜ್ ಆಗ್ತಿದ್ದಂಗೆ ನಮ್ಮ ಮನ್ಸಿನ ಇದನ್ನು ಚೇಂಜ್ ಆಗ್ಬಿಡುತ್ತೆ, ಆಕ್ಟಿವೇ ಇರಲ್ಲ. ಅಯ್ಯೋ ಒಂದ್ ಕಡೆ ಕುತ್ಕೊಳ್ಳೋಣಪ್ಪ ಅನ್ಸ್ತಾ ಇರುತ್ತೆ. ಹಂಗಾಗಿ ಇವಾಗ ಮಾಡ್ಲೇಬೇಕಲ್ವ ಅಡ್ಗೆ. ಅವಾಗಲೇ ಹನ್ನೊಂದುವರೆ ಆಗ್ತಾ ಬಂತು. ಇವಾಗ ಮಾಡಿದ್ರೆ ಒಂದು ಹನ್ನೆರಡುವರೆ ಅಷ್ಟರಲ್ಲಿ ಅಡ್ಗೆ ಕೆಲಸ ಮುಗಿಯುತ್ತೆ. ಆಮೇಲೆ ಸ್ವಲ್ಪ ಇದೆ ಆಫೀಸ್ ಕೆಲಸ ಎಲ್ಲ ಇದೆ, ಅದನ್ನು ಕೂಡ ಮಾಡಬೇಕು. ಇವತ್ತು ಅದನ್ನು ಕೂಡ ಮಾಡ್ಕೊಂಡಿಲ್ಲ ಇಷ್ಟೊತ್ತಾದ್ರೂ. ಬೆಳಗ್ಗೆನೆ ಕೆಲಸ ಎಲ್ಲ ಮುಗೀತು, ಏನೋ ಸುಮ್ಮನೆ ಕುತ್ಕೊಳ್ಳೋಣ ಅಂತ ಅನ್ಸುತ್ತೆ, ಹಂಗಾಗಿ ಕುತ್ಕೊಂಡಿದ್ದೆ. ಆ, ನಿಮ್ಗೆ ಯಾರಿಗೆಲ್ಲ ಕಡಲೆಪುರಿ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಅದನ್ನ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಇವಾಗ ಈ ನೀರಿಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕೊಂಡೆ, ಸ್ವಲ್ಪ ಅರಿಶಿನ ಪುಡಿನೂ ಹಾಕೊಂಡಿದ್ದೀನಿ. ಉಪ್ಪು ಹಾಕೋದ್ರಿಂದ ಕಪ್ಪಗಾಗಲ್ಲ ಅಂತ. ಆಲ್ರೆಡಿ ನಾನು ಇದನ್ನ ಎಲ್ಲ ಕೂಡ ತೊಳ್ಕೊಂಡು ಬಂದಿದ್ದೀನಿ. ಇದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಇದನ್ನ ನಾವು ಏನು ಸಣ್ಣಕ್ಕೆ ಕಟ್ ಮಾಡಬೇಕು ಅಂತ ಏನೂ ಇಲ್ಲ, ಇದು ಹುಳ ಆಗಿದೆಯಾ ಇಲ್ವಾ ಅಂತ ನೋಡ್ಕೊಂಡ್ರೆ ಸಾಕು ಅಷ್ಟೇನೆ. ಹಾಗಾಗಿ ನೋಡಿ, ನಾಲ್ಕು ಭಾಗ ಮಾಡ್ಕೊಂಡ್ರೆ ಆಯಿತು, ಇಷ್ಟೇ. ಇದನ್ನ ಮತ್ತೆ ನಾವು ಕಿವುಚೋದ್ರಿಂದ ಇದನ್ನೇನು ನಾವು ಸಣ್ಣ ಅಥವಾ ದಪ್ಪಗೆ ಮಾಡ್ಕೋಬೇಕಂತ ಏನಿಲ್ಲ. ಇದ್ರಲ್ಲಿ ಒಂದನ್ನ ನೋಡ್ಕೋಬೇಕು ಅಂದ್ರೆ ಎಳೇದಾಗಿರೋ ಬದನೆಕಾಯಿನ ತಗೊಂಡ್ರೆ ಈ ಬಜ್ಜಿ ತುಂಬಾನೇ ಟೇಸ್ಟಿಯಾಗುತ್ತೆ. ಈ ಥರ ನೋಡ್ಕೊಬೇಕಾಗತ್ತೆ, ಹುಳ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗಲ್ಲ. ಒಂದೊಂದು ಮೇಲೆಲ್ಲ ಚೆನ್ನಾಗಿರುತ್ತೆ, ಒಳಗಡೆ ಸ್ವಲ್ಪ ಇದೆಲ್ಲ ಇದಾಗುತ್ತೆ.
ನೋಡಿ, ಚೆನ್ನಾಗೇ ಇದೆ. ನೋಡಿ ಇಲ್ಲಿ ಮೇಲೆ ನೋಡಿ, ಒಂಚೂರು ಏನಾಗಿದೆ ಅಂತಲೇ ಇದಿಲ್ಲ, ಏನೂ ಆಗಿಲ್ಲ ಅಂತ ನಾವು ಹಿಂಗೆ ಹಾಕ್ಬಿಡ್ತೀವಿ. ಇದ್ರ ಕೆಳಗಡೆ ನೋಡಿ ಈ ಥರ ಆಗಿರುತ್ತೆ. ಅದಕ್ಕೆ ನೋಡಿಕೊಂಡು ನಾವು ಕಟ್ ಮಾಡಬೇಕಾಗುತ್ತೆ. ಚೆನ್ನಾಗಿರೋದನ್ನೆಲ್ಲ ಕಟ್ ಮಾಡಿಕೊಂಡು ನೀಟಾಗಿ ನಾವು ಒಂದೇ ಒಂದು ವಿಷಲ್ ತಗೊಂಡ್ರೆ ಸಾಕು. ನಾವು ಹೆಂಗೆ ಇದಕ್ಕೆ ಏನು ಬದನೆಕಾಯ್ದು ಎಣ್ಗಾಯಿ ಎಲ್ಲ ಮಾಡಿದಾಗ ಎಳೆ ಬದನೆಕಾಯಿನ ತರ್ತೀವಿ ನೋಡಿ, ಅದೇ ಥರ ಹುಡುಕಿ ನಾವು ತೊಗೊಂಡ್ರೆ ಈ ಒಂದು ಬಜ್ಜಿ ತುಂಬ ಚೆನ್ನಾಗಾಗುತ್ತೆ. ಟೊಮೊಟೊನೂ ಅಷ್ಟೇ ಹಾಗೆ ಉಂಡುಂಡೆನೆ ಹಾಕ್ಬೋದು, ಆದರೆ ಇವಾಗೆಲ್ಲ ಹುಳ ಎಲ್ಲ ಮೇಲೆಲ್ಲ ಚೆನ್ನಾಗಿರುತ್ತೆ, ಒಳಗಡೆ ಹುಳ ಹುಳ ಥರ ಆಗಿರುತ್ತಲ್ಲ, ಹಾಗಾಗಿ ನೋಡಿಕೊಂಡು ನಾವು ಇದನ್ನು ಹಾಕ್ಬೇಕಾಗತ್ತೆ. ಇದ್ರ ಮೇಲ್ಗಡೆ ಸಿಪ್ಪೆ ತೆಗಿಬೇಕು. ಹಾಗೆ ನೀವು ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಿಬಿಟ್ರೆ ಸಿಪ್ಪೆ ತೆಗಿಯೋಕ್ಕಾಗಲ್ಲ, ಹಾಗಾಗಿ ಈ ಥರ ಹಾಕಿದ್ರೆ ಸಿಪ್ಪೆ ತೆಕ್ಕೋಬೋದು ಆಮೇಲೆ ಬೆಂದ ಮೇಲೆ. ಈ ಥರ ಎಲ್ಲನೂ ನೋಡಿ ಕಟ್ ಮಾಡ್ಕೋಬೇಕು. ನೋಡಿ, ಟೊಮೊಟೊ ಪೂರ್ತಿ ಒಂದು ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಮತ್ತು ಹುಣಸೆಹಣ್ಣು ಎರಡೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಡ ಅನ್ನೋರು ಟೊಮೊಟೊನೇ ಒಂದು ಎಕ್ಸ್ಟ್ರಾ ಹಾಕ್ಕೊಂಡು ಮಾಡ್ಕೊಳ್ಬೋದು. ಈರುಳ್ಳಿ ಬಂದು ಇವಾಗಲ್ಲ, ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ದೀನಿ. ಇದಕ್ಕೆ ಇನ್ನು ಹಸಿರು ಮೆಣಸಿನ್ಕಾಯಿ ಹಾಕ್ಬೇಕಾಗುತ್ತೆ ಒಂದು ನಾಲ್ಕು. ನಿಮ್ಗೆ ಆಲ್ರೆಡಿ ಹೇಳ್ದೆ ನಾನು ಖಾರ ಕಮ್ಮಿ ಮಾಡ್ಬೇಕಿನ್ಮೇಲೆ ಅಂತ, ಹಾಗಾಗಿ ಇವತ್ತು ಖಾರ ಕಮ್ಮಿನೇ ಹಾಕಿ ಮಾಡ್ತಾಯಿದ್ದೀನಿ. ಇದು ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಏಳು ಏಳು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಏನೂ ಇಲ್ಲ, ಇದನ್ನು ನಾವು ಒಂದೇ ಒಂದು ವಿಷಲ್ಲು ಇವಾಗ ತಗೊಳ್ಳೋಣ. ಇದಾದ ನಂತರ ಇವಾಗ ಈರುಳ್ಳಿ ಇತ್ತಲ್ಲ, ಈರುಳ್ಳಿನೂ ಕೂಡ ಸಣ್ಣದಾಗಿ ಏನು ಕಟ್ ಮಾಡ್ಕೋಬೇಕಾಗಿಲ್ಲ, ಮೀಡಿಯಮ್ ಆಗಿ ಕಟ್ ಮಾಡ್ಕೊಳ್ಳೋಣ. ಕರ್ಬೇವಿನ ಸೊಪ್ಪನ್ನ ತೊಳೆದಿಟ್ಕೊಳ್ಳೋಣ. ಇಲ್ಲಿ ಕರ್ಬೇವಿನ ಸೊಪ್ಪನ್ನ ತೊಳ್ಕೊಂಡು ಬಂದೆ, ಇದನ್ನು ಕೂಡ ನಾವು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಇದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ.
ಯಪ್ಪ, ಎಷ್ಟು ಥರದಲ್ಲಿ ಇದೆಲ್ಲ ಮಾಡ್ತೀವಿ ಅಲ್ವಾ, ಅಡುಗೆಗಳಾಗಲಿ ತಿಂಡಿಗಳಾಗಲಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ ಆಯಿತಾ. ಇವಾಗ ಬೆಳ್ಳುಳ್ಳಿ ಬೇಕಾಗುತ್ತೆ. ನೀವೇನಾದರೂ ಬೆಳ್ಳುಳ್ಳಿ ತಿನ್ನಲ್ಲ ನಾವು ಅನ್ನೋರು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದೊಂಥರ ಯಾವುದು ಬೇಳೆ ಇಲ್ದೇನೆ ಏನು ಯಾವುದು ಇಂಗ್ರೀಡಿಯೆಂಟ್ಸ್ ಇದೇ ಬೇಕು ಅದೇ ಬೇಕು ಅಂತ ಏನು ಪ್ಲ್ಯಾನಿಂಗ್ ಇಲ್ದೇನೆ ಮಾಡೋವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಅದು ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ಅನ್ನದ ಜೊತೆ ಅಲ್ಲ ಮುದ್ದೆ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಬೆಳ್ಳುಳ್ಳಿನೆಲ್ಲ ಸುಲ್ಕೊಳ್ತಾ ಇದ್ದೀನಿ. ಸುಲಿದು ಒಂದೇ ಒಂದ್ಸಲಿ ಕ್ರಷ್ ಮಾಡಿಕೊಂಡ್ರೆ ಆಯಿತು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ, ಆವಾಗ ತುಂಬ ಚೆನ್ನಾಗಾಗುತ್ತೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸಾಂಬಾರು ಟೇಸ್ಟಿಯಾಗುತ್ತೆ. ಕೊತ್ತಂಬರಿ ಸೊಪ್ಪು ಚೆನ್ನಾಗಾಗಲ್ಲ, <laughs> ನಾನು ಹೇಳ್ತಾ ಇದ್ದೀನಿ ನೋಡಿ, ಕೊತ್ತಂಬರಿ ಸೊಪ್ಪು ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಲ್ಲ, ಸಾಂಬಾರು ಚೆನ್ನಾಗಾಗುತ್ತೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ. ಇದು ಸಾಂಬಾರು ಪೌಡ್ರು ಬೇಕೇ ಬೇಕು ಅಂತ ಏನೂ ಇಲ್ಲ, ಏನಾದರೂ ಇತ್ತು ಅಂತಂದರೆ ಒಂದು ಸ್ಪೂನ್ ಅರ್ಧ ಸ್ಪೂನ್ ಹಾಕ್ಕೊಳ್ಬೋದು ಅಷ್ಟೇ. ಸಾಂಬಾರು ಪೌಡ್ರು ಏನು ನೆಸಿಟಿ ಇಲ್ಲ, ಯಾಕೆಂದರೆ ಖಾರಕ್ಕೆ ಅಂತ ಅಂದ್ಬಿಟ್ಟು ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ. ನಾವು ತೋಟದ ಮನೆಗೆ ಹೋದಾಗ ಅಲ್ಲಿ ಒಂದಿರುತ್ತೆ ಒಂದಿರಲ್ಲ, ನಿಮ್ಗೆ ಗೊತ್ತು. ಇಲ್ಲಿಂದನೇ ಎಲ್ಲ ತೊಗೊಂಡೋಗ್ಬೇಕು. ನಾನೇನಾದರೂ ಅಲ್ಲಿ ತೊಗೊಂಡೋಗಿ ಸ್ಟಾಕ್ ಇಟ್ಬಿಟ್ಟೆ ಅಂತಂದರೆ ಎಲ್ಲ ಹುಳ ಆಗ್ಬಿಡುತ್ತೆ. ಹಾಗಾಗಿ ನಾನು ಇಲ್ಲಿಂದನೇ ಎಷ್ಟು ದಿನಕ್ಕೆ ಹೋಗ್ತೀವಿ ಅಷ್ಟು ದಿನಕ್ಕೆ ಪ್ಲ್ಯಾನ್ ಮಾಡಿಕೊಂಡು ತೊಗೊಂಡೋಗ್ತಿದ್ದೆ. ಆವಾಗ ಒಂದು ಒಂದು ಇವಾಗ ಎಲ್ಲನೂ ಪ್ರತಿಯೊಂದು ಒಂದು ಮನೆಗೆ ಏನೇನು ಬೇಕು ಎಲ್ಲನೂ ಕೂಡ ಪ್ಲ್ಯಾನ್ ಮಾಡಿ ತೊಗೊಂಡೋಗ್ಬೇಕು ಅಂದಾಗ ನನಗೂ ಇದಾಗ್ತಿತ್ತು. ಹಾಗಾಗಿ ಒಂದೊಂದು ಏನಾದ್ರು ಮಿಸ್ ಆಗಿಬಿಟ್ರೆ ಆವಾಗ ನನಗೆ ಈ ಥರ ಪ್ಲ್ಯಾನ್ಗಳನ್ನ ಮಾಡ್ಕೋತೀನಿ. ಯಾವ ಥರ ನಾನು ಅಡುಗೆನ ಮಾಡ್ಕೋಬೋದು, ಯಾವುದಿದ್ರೆ ಯಾವುದಿಲ್ಲ ಅಂದರೆ ಏನು ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ನಾನು ಈ ಥರ ಅಡುಗೆಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಬೇಳೆ ಅಥವಾ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇದು ಯಾವುದು ಇಲ್ಲ ಅಂದ್ರೂ ಈ ಬಜ್ಜಿನ ಮಾಡ್ಬೋದು ಅಂತ ಇದನ್ನು ಮಾಡ್ತೀನಿ. ಇಲ್ಲ ಅಂದರೆ ಗೊತ್ತಲ್ಲ ನಿಮಗೆ, ನಮ್ಮ ಮನೇಲಿ ಎಲ್ಲರ ಫೇವ್ರೆಟ್ ಕೈಗೊಜ್ಜು, ಅದನ್ನೇ ಕಿವುಚ್ಬಿಟ್ರೆ ಎಲ್ಲರೂ ಒಂದೊಂದು ಸ್ವಲ್ಪ ಒಂದು ಮುದ್ದೆ ತಿಂದ್ಬಿಟ್ಟು ಒಂದು ಸ್ವಲ್ಪ ಅನ್ನ ತಿನ್ನೋದಕ್ಕಾಗೋಗುತ್ತೆ. ಆ ಥರ ಕೂಡ ಎಷ್ಟೋ ಸಲ ಮಾಡಿದ್ದೀನಿ. ಇವಾಗ ಇದೆಲ್ಲ ರೆಡಿ ಆಯ್ತಲ್ವಾ? ಇವಾಗ ಈ ವಿಷಲ್ ಆಗೋವರೆಗೂ ಇವಾಗ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದಾಯಿತು. ಇವಾಗ ಏನು ಮಾಡ್ತೀನಿ ಅಂತಂದರೆ ಹಿಂಗೇನೆ ಸ್ವಲ್ಪ ಹಿಂಗೆ ಒಂದ್ಸಲಿ ಹಿಂಗೆ ಜಜ್ಕೊಂಡ್ಬಿಡ್ತೀನಿ, ಚೆನ್ನಾಗಿರುತ್ತೆ ಅಂತ. ಘಮ ಬಿಡುತ್ತೆ ಈ ಥರ ಜಜ್ಜೋದ್ರಿಂದ, ಘಮ ಬಿಟ್ಕೊಳ್ಳುತ್ತೆ.
ಏನು ಡೈಲಿ ಸಾರು ಮಾಡೋದು, ಟಿಫನ್ ಮಾಡೋದು ಗೊತ್ತೇ ಆಗಲ್ಲ ಏನು ಮಾಡ್ತಾಯಿದ್ದೀವಿ ಏನು ಅಂತ ಡೈಲಿ ಮಾಡೋದು. ಇದೊಂದು ಎತ್ತಿಟ್ಕೊಂಡಿದ್ದೀನಿ, ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಇಷ್ಟು ಎತ್ತಿಟ್ಕೊಂಡಿದ್ದೀನಿ. ಸಂಜೆ ಮಳೆ ಬರ್ತಾ ಇರೋದ್ರಿಂದ ಚಂದು ಬಂದ ನಂತರ ಇದನ್ನು ಇದು ಮಾಡ್ಕೊಳ್ತೀನಿ. ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವಿಷಲ್ ಆಗಲಿ, ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೊಂಡು ಬರೋಣ. ಈಗ ಬಟ್ಟೆಗಳನ್ನೆಲ್ಲ ನೆನೆ ಹಾಕಿ ನೆನೆ ಹಾಕ್ಬಿಟ್ಟಿದ್ದೀನಿ, ವೈಟ್ ಬಟ್ಟೆಗಳು. ಅದನ್ನ ವಾಶ್ ಮಾಡಬೇಕು. ಈ ಅಡುಗೆ ಆದಮೇಲೆ ಅವನ್ನೆಲ್ಲ ವಾಶ್ ಮಾಡ್ತೀನಿ. ನನಗೇನು ಗೊತ್ತು ಈ ಥರ ಜಡಿ ಹಿಡ್ಕೊಳ್ಳುತ್ತೆ ಅಂತ, ಹಾಗಾಗಿ ವೈಟ್ ಬಟ್ಟೆಗಳನ್ನೆಲ್ಲ ನೆನೆ ಹಾಕ್ಬಿಟ್ಟಿದ್ದೀನಿ ನಾನು. ಕೈನಲ್ಲೇ ವಾಶ್ ಮಾಡೋದು ವೈಟ್ ಬಟ್ಟೆಗಳನ್ನ, ಹಂಗಾಗಿ ನೆನೆ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ತುಂಬ ಟೇಸ್ಟಿಯಾಗುತ್ತೆ. ಇತ್ತು ಹಾಕ್ತಾಯಿದ್ದೀನಿ, ಬಿಡಿಸ್ಕೋತಾ ಇದ್ದೀನಿ. ಒಂದ್ಸಲಿ ಇದು ಇದೆಲ್ಲ ಸೇರಿಸಿ ನಾನು ಬಿಡಿಸಿಟ್ಕೊಂಡಿರ್ತೀನಿ, ಇದು ದಂಟು ಇದನ್ನೆಲ್ಲ. ಹಂಗಾಗಿ ಅದನ್ನು ಸಪ್ರೇಟ್ ಮಾಡ್ಕೊಂಡು ಬರೀ ಈ ಥರ ಇದನ್ನು ಮಾತ್ರ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಈ ಕಡ್ಡಿಗಳೆಲ್ಲ ಹಾಕಿದ್ರೆ ಏನಾಗುತ್ತೆ, ಆ ಸಾಂಬಾರಲ್ಲಿ ಮಧ್ಯ ಮಧ್ಯ ಒಂಥರ ನಾರು ನಾರು ಥರ ಸಿಗುತ್ತೆ, ಚೆನ್ನಾಗಿರಲ್ಲ ಅದು. ಕೆಲವೊಂದು ರುಬ್ಬೋದಕ್ಕಾದರೆ ಹಾಕ್ಕೊಳ್ಬೋದು, ಆದರೆ ಇದು ಹಂಗೆ ಕಿವುಚಿ ಮಾಡೋದಲ್ವಾ, ಸಾಂಬಾರು ತಿನ್ಬೇಕಾದ್ರೆ ಕಡ್ಡಿ ಕಡ್ಡಿ ಹಂಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಹಂಗಾಗಿ ಈ ಥರ ಸೊಪ್ಪನ್ನು ಬಿಡಿಸಿ ಆಮೇಲೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡ್ಡಿ ಎಲ್ಲ, ಈ ಕಡ್ಡಿಲೇ ಹೇಳ್ಬೇಕು ಅಂದರೆ ಒಂಥರ ಘಮ, ಟೇಸ್ಟು ಮತ್ತು ಘಮ ಎಲ್ಲ ಈ ಕಡ್ಡಿಲಿರುತ್ತೆ. ಆದರೆ ಹಾಕಿದ್ರೆ ಹಂಗೆ ಸಾಂಬಾರಲ್ಲೆಲ್ಲ ಹಂಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಸಪ್ರೇಟ್ ಮಾಡಿಕೊಂಡೆ. ಇವಾಗ ವಾಶ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಹೊತ್ತು ನೆನೆ ಹಾಕಿ ಆನಂತರ ಇದನ್ನು ವಾಶ್ ಮಾಡ್ಕೋಬೇಕು. ಆವಾಗಲೇ ಅದಕ್ಕೆ ಹಾಕಿರುವಂಥ ಕೆಮಿಕಲ್ ಆಗಲಿ ಎಲ್ಲ ವಾಶ್ ಆಗೋದು, ಅಲ್ಲ ಕ್ಲೀನ್ ಆಗೋದು. ಎರಡು ಮೂರು ಸಲ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಮಾಡಬೇಕು. ಅದು ನಮಗೆ ಬರೋ ಅಷ್ಟರಲ್ಲಿ ಒಂದಿನ ಆಗಿರುತ್ತೆ, ಮಣ್ಣು ಕಲ್ಲು ಎಲ್ಲ ಇರುತ್ತೆ. ಹಾಗಾಗಿ ಒಂದು ಎರಡು ಸಲ ವಾಶ್ ಮಾಡಿ ಆ ನಂತರ ಬಳಸ್ಕೊಂಡ್ರೆ ಒಳ್ಳೆಯದು. ಈಗ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಕೊತ್ತಂಬರಿ ಸೊಪ್ಪನ್ನ. ಈಗ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಕೊಬ್ಬರಿನ ಸಣ್ಣದಾಗಿ ಚೂರು ಮಾಡಿ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನಿಮ್ಗೆ ಹೇಳಿದ್ನಲ್ಲ, ತೆಂಗಿನಕಾಯಿ ಎಲ್ಲ ಕೊಬ್ಬರಿ ಆಗ್ಬಿಟ್ಟಿದೆ ಊರಿಂದ ತಂದಿದ್ದು. ಹಾಗಾಗಿ ಕೊಬ್ಬರಿ ಬೇಕಾದ್ರೆ ಬಳಸ್ಕೋಬೋದು, ಬೇಕು ಅಂದರೆ ಬಳಸ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಕೊಬ್ಬರಿನ ನಾನು ಬಳಸ್ತಾ ಇದ್ದೀನಿ. ಪೌಡ್ರ್ ಮಾಡ್ಕೊಂಡು ಬರ್ತೀನಿ.
ಇಷ್ಟೇ ಇಷ್ಟಾಗಿದೆ. ಇದನ್ನ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತೀನಿ, ಯಾಕೆಂದರೆ ಇದರಲ್ಲೇ ಹಸಿರು ಮೆಣಸಿನ್ಕಾಯಿನ ಸುಮ್ಮನೆ ಹಂಗೆ ಕೋರ್ಸ್ ಥರ ರುಬ್ಕೋತೀನಿ. ಇಲ್ಲಿ ಇಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಒಂದು ಒಂದೆರಡು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ತೀವಿ ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಎತ್ತಿಟ್ಬಿಟ್ಟು ಈಗ ಕುಕ್ಕರ್ ಏನಾಗಿದೆ, ಕುಕ್ಕರ್ ಒಳಗಡೆ ಇರೋದು ಏನಾಗಿದೆ ನೋಡೋಣ. ಈ ಥರ ಬೆಂದಿರುತ್ತೆ. ನೀಟಾಗಿ ಈ ಒಂದು ಟೊಮೊಟೊನ ಈ ಥರ ಪೀಲ್ ಮಾಡ್ಕೋಬೇಕಾಗತ್ತೆ. ಈ ಥರ ಸಿಪ್ಪೆ ಅಥವಾ ಹಂಗೆ ಇರಲಿ ಅಂತಂದರೆ ಏನಾಗಲ್ಲ. ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಈ ಒಂದು ಹಸಿರು ಮೆಣಸಿನ್ಕಾಯಿನ ಇವಾಗ ರುಬ್ಬೋದಕ್ಕೆ ತಗೋತೀನಿ. ಇಲ್ಲಾಂದರೆ ಹಂಗೆ ಕಿವುಚ್ಕೋಬೋದು. ಈ ಹಸಿರು ಮೆಣಸಿನ್ಕಾಯಿ ರುಬ್ಬಲೇಬೇಕು ಅಂತ ಏನಿಲ್ಲ, ಕಿವುಚ್ಕೋಬೋದು, ಚೆನ್ನಾಗಿರುತ್ತೆ ಅದನ್ನು. ಇಷ್ಟೇ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಹಿಂಗೇನೆ. ಆಮೇಲೆ ಈ ಟೊಮೊಟೊ ಸಿಪ್ಪೆ ಹಂಗೆ ಸಿಗುತ್ತೆ, ಆವಾಗ ನಾವು ಎತ್ಕೊಳ್ಳೋಣ. ನೋಡಿ ಇಲ್ಲಿ ಹೆಂಗೆ ಬಂದಿದೆ, ಈ ಥರ ಬರುತ್ತೆ. ಎಲ್ಲನೂ ಕೂಡ ನೀಟಾಗಿ ತೆಕ್ಕೊಳ್ಳೋಣ. ಮೊದಲು ಇದನ್ನೆಲ್ಲ ಸ್ಮ್ಯಾಶ್ ಮಾಡಿ ಆನಂತರ ಇಲ್ಲಿರೋದನ್ನು ರುಬ್ಬಿ ಇದ್ರೊಳಗಡೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಓಕೆನಾ? ಇದನ್ನ ಫಸ್ಟು ಇದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೋತೀನಿ. ಫೈನಲಿ ಈ ಥರ ಕೈನಲ್ಲೇ ನಾನು ಸ್ಮ್ಯಾಶ್ ಮಾಡಿಕೊಂಡೆ. ಜಾಸ್ತಿ ಮಿಕ್ಸಿನಲ್ಲಿ ರುಬ್ಬಿಟ್ರೆ ಅಷ್ಟು ಚೆನ್ನಾಗಾಗಲ್ಲ, ಒಂದೊಂದು ಟೊಮೊಟೊ ಆ ಥರನೇ ಇರಬೇಕು. ನೋಡಿ ಈ ಥರ ಈ ಟೊಮೊಟೊ ಸಿಪ್ಪೆನೆಲ್ಲ ಇಲ್ಲಿ ತೆಗೆದು ಇಟ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಾ ನಿಮಗೆ? ತೆಗೆದು ಇಟ್ಟಿದ್ದೀನಿ. ಸ್ವಲ್ಪ ಚಾರ್ಜಿಂಗ್ ಹಾಕ್ಬಿಡೋಣ, ಇಲ್ಲಾಂದರೆ ಡಮ್ ಆಗುತ್ತೆ. ಇಲ್ಲೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಬೇಕು. ಇದಕ್ಕೇನು ಮಾಡ್ಬೇಕಂತ ಆಲ್ರೆಡಿ ಇದರಲ್ಲಿ ಏನು ಉಪ್ಪಿರುತ್ತೆ, ಬದನೆಕಾಯಿನಲ್ಲಿ ಉಪ್ಪಿರುತ್ತೆ. ಉಪ್ಪನ್ನ ನೋಡ್ಕೊಂಡು ಹಾಕ್ಬೇಕಾಗುತ್ತೆ, ಇಲ್ಲಾಂದರೆ ಉಪ್ಪು ಜಾಸ್ತಿ ಆಗುತ್ತೆ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕೋತೀನಿ, ಯಾಕೆಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಇದಕ್ಕೆ ಸಾಕು. ಆಲ್ರೆಡಿ ಅರ್ಶಿನ ಪುಡಿನ ನಾನು ಆವಾಗಲೇ ಸೇರಿಸಿರೋದ್ರಿಂದ ಅರ್ಶಿನ ಪುಡಿನ ಇಲ್ಲಿ ಸೇರಿಸ್ತಾ ಇಲ್ಲ. ನೀವೇನಾದರೂ ಅವಾಗ ಸೇರಿಸಿಲ್ಲ ಅರ್ಶಿನ ಪುಡಿನ ಅಂತಂದರೆ ಈ ಟೈಮಲ್ಲಿ ಸೇರಿಸ್ಕೊಳ್ಬೋದು. ಇದು ರೆಡಿಯಾಗಿದೆ. ಲಾಸ್ಟಲ್ಲಿ ನಾವು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಈಗ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಮಾಮೂಲಿ ಒಗ್ಗರಣೆನ ಹಾಕ್ಬೇಕಾಗುತ್ತೆ. ಬನ್ನಿ ಹೆಂಗ್ ಹಾಕೋದು ಒಗ್ಗರಣೆ ಅಂತ ತೋರಿಸ್ತೀನಿ. ಎಣ್ಣೆನ ಫಿಲ್ ಮಾಡ್ಕೋಬೇಕು. ಇನ್ನ ಎಣ್ಣೆ ಫಿಲ್ ಮಾಡಿಲ್ಲ, ಪಾತ್ರೆನ ತೊಳಿಯೋದಕ್ಕೆ ಹಾಕಿದ್ದೀನಿ. ಈಗ ಎರಡರಿಂದ ಮೂರು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕ್ಬೇಕಾಯ್ತು. ಸಾಸಿವೆನ ನೋಡ್ಕೊಂಡೇ ಇಲ್ಲ ನಾನು, ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸಾಸಿವೆ ತಗೊಂಬರೋದಕ್ಕೆ ಹೋಗ್ಬೇಕು. ಮೊದಲು ಈರುಳ್ಳಿನ ಹಾಕೊಳ್ತೀನಿ. ಈರುಳ್ಳಿ ಮೀಡಿಯಂ ಸೈಜಲ್ಲಿ ಕಟ್ ಮಾಡಿರೋದ್ರಿಂದ ಸ್ವಲ್ಪ ಫ್ರೈ ಆಗಲಿ ಅಂತ. ಇದು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಆನಂತರ ಬೆಳ್ಳುಳ್ಳಿ ಹಾಕೊಳ್ಳೋಣ. ಈಗ ಇಲ್ಲಿ ಬೆಳ್ಳುಳ್ಳಿನ ಹಾಕ್ಕೊಳ್ತೀನಿ, ಕರ್ಬೇವಿನ ಸೊಪ್ಪನ್ನು ಜೊತೆಗೇನೆ ಹಾಕ್ಕೊಳ್ತೀನಿ. ಈ ಥರ ಚೆನ್ನಾಗಿ ಫ್ರೈ ಆದ ನಂತರ ಕಿವುಚ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತೀನಿ. ಇದು ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿನ ಇದು ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪು, ಅದಾದ ನಂತರ ತೆಂಗಿನಕಾಯಿ ತುರಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ರೆ ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಟೇಸ್ಟಿಯಾಗಿ ಈ ಒಂದು ಸಾಂಬಾರು ರೆಡಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಕೊಂಡ್ರೆ ಸೂಪರಾಗಿರುವಂಥ ಹಳ್ಳಿ ಸ್ಟೈಲಲ್ಲಿ ಇರುವಂಥ ಬಜ್ಜಿ ರೆಸಿಪಿ ರೆಡಿ ಆಗುತ್ತೆ. ಸಾಂಬಾರು ಪುಡಿ ಹಾಕಿರೋದ್ರಿಂದ ಒಂದು ಒಂದು ಅಥವಾ ಎರಡು ಕುದಿ ಬರಿಸ್ಲೇಬೇಕು. ಇಷ್ಟೇ. ನೀರು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು. ಇದು ಮುದ್ದೆಗೆ ಸೂಪರಾಗಿ ಕಾಂಬಿನೇಷನ್ ಥರ, ಮುದ್ದೆಗೂ ಆಗುತ್ತೆ ಮತ್ತು ಚಪಾತಿಗೂ ಆಗುತ್ತೆ. ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾವು ಆಲ್ರೆಡಿ ಉಪ್ಪು ಹಾಕಿದೀವಲ್ವಾ, ಅಂದರೆ ಬದನೆಕಾಯಿಗೆನೆ ಉಪ್ಪು ಹಾಕಿ ಮಾಡ್ಕೊಂಡಿದ್ವಲ್ವಾ. ಇವಾಗ ನೋಡ್ಕೊಳ್ಳಿ, ನಿಮ್ಗೇನೋ ಉಪ್ಪು ಬೇಕು ಅಂದರೆ ಸೇರಿಸ್ಕೊಳ್ಳಿ, ಅಥವಾ ಹುಣಸೆಹಣ್ಣು ಏನಾದರೂ ನೀವು ಹುಳಿನ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ನಾನಿಲ್ಲಿ ಹುಳಿನ ಹಾಕ್ತಾ ಇಲ್ಲ, ಯಾಕೆಂದರೆ ಮೂರು ನಾಲ್ಕು ಟೊಮೊಟೊ ಹಾಕಿರೋದ್ರಿಂದ ನನಗೆ ಕರೆಕ್ಟಾಗಿದೆ ಅಂತ ಅನ್ನಿಸ್ತು, ಹಂಗಾಗಿ ಹುಣಸೆಹಣ್ಣ ನಾನು ಹಾಕ್ತಾ ಇಲ್ಲ. ನಿಮ್ಗೇನಾದರೂ ಬೇಕು ಅಂದರೆ ಒಂಚೂರು ಹುಣಸೆಹಣ್ಣು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗುತ್ತೆ. ನೋಡಿ, ನಿಮಗೆ ಉಪ್ಪು ಖಾರ ಇದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಳ್ಬೋದು. ಪ್ರೊಸೀಜರ್ ಮಾತ್ರ ಇದೇ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಉಪ್ಪು ಯಾಕೋ ಸಾಲಿಲ್ಲ ಅಂತ ಅನ್ನಿಸ್ತು, ಹಂಗಾಗಿ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೆ. ಒಂದು ಎರಡು ಕುದಿ ಆದ ನಂತರ ನೋಡಿ ಈ ಥರ ಕುದೀತಾ ಇದೆ ಅಲ್ವಾ. ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಇಷ್ಟೇನೆ, ಈ ಸಾಂಬಾರು ರೆಡಿ ಆಯಿತು.
ಇಷ್ಟೇ, ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಅದೇ ಕುಕ್ಕರಲ್ಲಿ ನೀರಿಟ್ಟಿದ್ದೆ. ಮನೆಯವರು ಮುದ್ದೆ ಆಯಿತಾ ಅಂದರು. ಮುದ್ದೆ ಕೂಟ ಒಂದೇ ಒಂದು ಮುದ್ದೆ ಬಂದೇ ಬಿಟ್ಟರು. ಮುದ್ದೆ ಮಾಡಿ ಕೊಡೋದಷ್ಟೆ. ಮುದ್ದೆ ಕೂಡ ರೆಡಿ. ಎಷ್ಟು ಸಾಫ್ಟಾಗಿದೆ ನೋಡಿ.
ಒಂದೊಂದ್ಸಲಿ ಮನೆಯವರು ನಾನೇ ಫೋನ್ ಮಾಡಿ ಬರ್ತಾ ಇದ್ದೀರಾ ಊಟಕ್ಕೆ ಅಂತ ಕೇಳಿದ್ರು ಬರ್ತೀನಿ ಅಂತ ಹೇಳ್ತಾರೆ. ಒಂದೊಂದ್ಸಲಿ ಮೆಟ್ಲು ಹತ್ತಾ ಇದ್ದಾರೆ, ಅವಾಗ ಹೇಳ್ತಾ ಇದ್ದಾರೆ ಮುದ್ದೆ ರೆಡಿನಾ ಅಂತ ಅಂದ್ಬಿಟ್ಟು. ಆ ಗಾಬರಿನಲ್ಲಿ ಅಜ್ಜಿಗೆ, ನನಗೆ, ಮನೆಯವ್ರಿಗೆ ಮೂರು ಮುದ್ದೆ ಮಾಡಬೇಕಾಯ್ತು. ಎಷ್ಟು ನೀರು ಇಟ್ಟಿದ್ನೋ ಅಷ್ಟಕ್ಕೆ ಒಂದೇ ಒಂದು ಮುದ್ದೆ ಮಾಡಿದೆ.
ಏನನ್ನಿಸ್ತು ಇವತ್ತಿನ ಅರ್ಜೆಂಟ್ ಅರ್ಜೆಂಟ್ ರೆಸಿಪಿ? ಹಳ್ಳಿಗಳ ಕಡೆ ಮಾಡುವಂಥ ಬದನೆಕಾಯ್ದು ಬಜ್ಜಿನ ಮಾಡಿ ತೋರಿಸಿದ್ದೀನಿ. ಇವಾಗ ಹಪ್ಳನ ಮಾಡಿ ತೊಗೊಂಡೋಗಿ ಮನೆಯವ್ರಿಗೆ ಕೊಡ್ತೀನಿ. ಊಟ ಆದಮೇಲೆ ಹಪ್ಳ ಬರ್ತೀಯಾ ಅಂತಾರೆ. ಮೊದಲು ಹಪ್ಳ ಕೊಟ್ಬಿಟ್ಟು ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಏನಾದರೂ ವಿಡಿಯೋ ಇಷ್ಟ ಆಗಿತ್ತು, ನಿಮ್ಗೊಂದು ಸ್ವಲ್ಪ ಯೂಸ್ ಆಯಿತು ಅಂತಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.